ಹುಬ್ಬಳ್ಳಿ ಕಂಡ ಅಪ್ರತಿಮ ವೀರ ನಾರಾಯಣ. ಹುಬ್ಬಳ್ಳಿ ಅನ್ನುವುದಕ್ಕಿಂತ ಈ ದೇಶ ಕಂಡ ಅಪ್ರತಿಮ ವೀರ ನಾರಾಯಣ ಅವರ ಕತೆ ಈ ಪಾಠದಲ್ಲಿ. ನಾಲ್ಕನೇ ತರಗತಿಯ ಪಾಠ ಹದಿನಾಲ್ಕು ಹುತಾತ್ಮ ಬಾಲಕ. ಈ ಪಾಠದ ಈ ಪಾಠವನ್ನ ಮತ್ತು ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ವೀಕ್ಷಿಸುತ್ತಿರುವ ನೀವು ಈ ಚಾನಲ್ ಅನ್ನ ಈ ಮೊದಲ ಬಾರಿಗೆ ನೋಡುತ್ತಿದ್ದರೆ, ಈ ಚಾನೆಲ್ನಲ್ಲಿ ಮೊದಲ ಬಾರಿಗೆ ಈ ವಿಡಿಯೋವನ್ನ ನೋಡುತ್ತಿದ್ದರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತಲುಪುತ್ತವೆ. ಪಾಠವನ್ನ ನೋಡಿ. ಭಾರತ ಭಾರತ ಮಾತೆಯ ಬಿಡುಗಡೆಗಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಅನೇಕ ಜನ ಪ್ರಾ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅಂತಹ ಮಹಾನ್ ತ್ಯಾಗ ಮಾಡಿದವರಲ್ಲಿ ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ಪ್ರೌಢಶಾಲೆಯ ಹದಿಮೂರು ವರ್ಷದ ವಿದ್ಯಾರ್ಥಿ ನಾರಾಯಣ್ ಮಹಾದೇವ ಧೋನಿಯು ಒಬ್ಬ. ಹತ್ತೊಂಬತ್ತು ನೂರ ನಲವತ್ತೆರಡರ ಆಗಸ್ಟ್ ಒಂಬತ್ತರಂದು ಗಾಂಧೀಜಿಯವರು ಬ್ರಿಟಿಷರಿಗೆ ಭಾರತವನ್ನ ಬಿಟ್ಟು ತೊಲಗಿ ತೊಲಗುವಂತೆ ಭಾರತವನ್ನ ಬಿಟ್ಟು ತೊಲಗುವಂತೆ ಅಂತಿಮ ಎಚ್ಚರಿಕೆಯನ್ನ ಕೊಟ್ಟಿದ್ದರು. ಇಡೀ ದೇಶವು ಬ್ರಿಟಿಷರ ನಿರಂಕುಶ ಆಡಳಿತದ ವಿರುದ್ಧ ಕುದಿಯುವ ಜ್ವಾಲಾಮುಖಿಯಂತೆ ಸಿಡಿದೆದ್ದಿತ್ತು. ಬ್ರಿಟಿಷರು ಗಾಂಧೀಜಿಯವರ ಅಹಿಂಸೆಯ ತತ್ವವನ್ನ ಹೇಡಿತನವೆಂದು ತಪ್ಪಾಗಿ ತಿಳಿದಿದ್ದರು. ಹತ್ತೊಂಬತ್ತು ನೂರ ನಲವತ್ತೆರಡು ಆಗಸ್ಟ್ ಹದಿನೈದು ಹುಬ್ಬಳ್ಳಿಯ ಜನತೆಗೆ ಒಂದು ಅತ್ಯಂತ ಪ್ರಮುಖ ದಿನವಾಗಿತ್ತು. ನಗರದ ಉದ್ದಗಲಕ್ಕೂ ಸ್ವಾತಂತ್ರ್ಯ ಹೋರಾಟಗಾರರ ಮೆರವಣಿಗೆ ಸಿದ್ಧತೆ ನಡೆದಿತ್ತು. ಭಾರತವನ್ನ ಬಿಟ್ಟು ತೊಲಗಿ ಎಂಬ ಘೋಷಣೆಗಳ ಫಲಕಗಳು ಎಲ್ಲರ ಕೈಯಲ್ಲಿದ್ದವು. ಸಾಮರಸ್ಯದ ಮಂತ್ರ ವಂದೇ ಮಾತರಂ ಎಲ್ಲರ ಬಾಯಲ್ಲೂ ಹರಿದಾಡುತ್ತಿತ್ತು. ಭಾರತ್ ಮಾತಾ ಕಿ ಜೈ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಚಲೇ ಜಾವ್ ಘೋಷಣೆಗಳೊಂದಿಗೆ ಸಾವಿರಾರು ಜನರು ಹುಬ್ಬಳ್ಳಿಯ ಹೃದಯ ಭಾಗದಂತಿರುವ ದುರ್ಗದ ಬಯಲು ಚೌಕದಲ್ಲಿ ಸೇರಿದ್ದರು.
ಬಾಲಕ ನಾರಾಯಣ ಅಂದು ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲೇ ನೇಯ್ದ ಖಾದಿ ಚಡ್ಡಿ, ಅಂಗಿ, ಗಾಂಧಿ ಟೋಪಿಯನ್ನ ಧರಿಸಿದ. ಮನೆಯ ಬೀರುವಿನಲ್ಲಿದ್ದ ತ್ರಿವರ್ಣ ಧ್ವಜವನ್ನ ಹೊರತೆಗೆದ. ಬೊಂಬಿಗೆ ಧ್ವಜವನ್ನ ಕಟ್ಟಿ ಅಮ್ಮ ಎಂದು ಜೋರಾಗಿ ಕೂಗಿದ. ನಿದ್ರೆಯಿಂದ ಎದ್ದ ತಾಯಿ ಮಗನನ್ನ ನೋಡಿ ಆಶ್ಚರ್ಯದಿಂದ, ಎಲ್ಲಿಗೆ ಹೋಗುತ್ತಿರುವೆ ಮಗು ಎಂದು ಕೇಳಿದಳು. ಅಮ್ಮ, ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತಿದೆ, ಅದನ್ನು ನೋಡಿಕೊಳ್ಳಲು ನಾನು ಹೋಗುತ್ತಿದ್ದೇನೆ ಎಂದ ನಾರಾಯಣ. ಬಾಲಕ ನಾರಾಯಣನ ಕಣ್ಣಿನಲ್ಲಿ ಅಪೂರ್ವ ಕಾಂತಿ ಇತ್ತು. ಮಗು, ನೀನು ಇನ್ನೂ ಕಿರಿಯವ, ದೊಡ್ಡವರ ಮೆರವಣಿಗೆಯಲ್ಲಿ ನೀನು ಹೇಗೆ ಸೇರಲು ಸಾಧ್ಯ ಎಂದು ದುಗುಡದಿಂದ ತಾಯಿ ಕೇಳಿದಳು. ಅದಕ್ಕೆ ಅವನು, ಅಮ್ಮ, ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ, ಭಾರತ ಮಾತೆಯ ಸೇವೆಯನ್ನು ಹೇಗೆ ಮಾಡುತ್ತೇವೆ ಎನ್ನುವುದೇ ಮುಖ್ಯ ಎಂದನು. ಮಗನ ಈ ರೀತಿಯ ಮಾತುಗಳನ್ನ ಕೇಳಿ ತಾಯಿ ಅಚ್ಚರಿಗೊಂಡಳು. ಅವನ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟು, ದೇವರು ನಿನಗೆ ಒಳ್ಳೆಯದನ್ನ ಮಾಡಲಿ ಎಂದು ಹರಸಿ ಕಳುಹಿಸಿಕೊಟ್ಟಳು. ದುರ್ಗದ ಬಯಲಿನಲ್ಲಿ ಸೇರಿದ್ದ ಜನರನ್ನು ನಾರಾಯಣ ಸೇರಿಕೊಂಡನು. ಮಿಂಚಿನ ಕಣ್ಣಿನ ಚತುರ ಹುಡುಗನ ಆಗಮನ ಎಲ್ಲರನ್ನೂ ಆಕರ್ಷಿಸಿತು. ಮೆರವಣಿಗೆ ಆರಂಭವಾಯಿತು. ನಾರಾಯಣ ತಾರಕೀಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗುತ್ತಿದ್ದನು. ಇತರರು ಅವನ ಕೂಗನ್ನ ಪ್ರತಿಧ್ವನಿಸುತ್ತಿದ್ದರು. ಇದನ್ನ ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ಹೋರಾಟಕ್ಕೆ ಪ್ರತಿಯಾಗಿ ಸಿಕ್ಕ ಸಿಕ್ಕವರನ್ನ ತರುಕುತ್ತಿದ್ದರು. ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಗುಂಡು ಹಾರಿಸತೊಡಗಿದರು. ಅಪಾಯದ ಸುಳಿವನ್ನ ಕಂಡು ಕೆಲವರು ಜೀವ ಉಳಿಸಿಕೊಳ್ಳಲು ಓಡತೊಡಗಿದರು. ಎಳೆಯ ಬಾಲಕ ನಾರಾಯಣ ಘೋಷಣೆ ಕೂಗುತ್ತಲೇ ಇದ್ದ. ಅವನ ಘೋಷಣೆ ಪೂರ್ಣಗೊಳಿಸುವ ಮೊದಲೇ ಪೊಲೀಸರ ಒಂದು ಗುಂಡು ಅವನ ಎದೆಯನ್ನ ಭೇದಿಸಿತ್ತು. ಗಾಯಗೊಂಡು ರಕ್ತದಲ್ಲಿ ತೊಯ್ದು ನಾರಾಯಣ ನೆಲಕ್ಕುರುಳಿದನು. ತಕ್ಷಣ ಅವನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಮೃತ್ಯುವಿನೊಡನೆ ಬದುಕಿಗಾಗಿ ಹೋರಾಡುತ್ತಿದ್ದ ನಾರಾಯಣನನ್ನ ನೋಡಲು ಕೆಲ ಬ್ರಿಟಿಷ್ ಅಧಿಕಾರಿಗಳು ಆಸ್ಪತ್ರೆಗೆ ಬಂದರು. ಆಂಗ್ಲ ಅಧಿಕಾರಿಯೊಬ್ಬ ನಿನಗೆ ಏನು ಬೇಕು ಎಂದು ಕೇಳಿದ.
ಸಾವಿನಂಚಿನಲ್ಲಿದ್ದ ಬಾಲಕ ತನ್ನ ನೋವನ್ನು ಮರೆತು ಸ್ವರಾಜ್ಯ ಎಂದುಸಿ ಎಂದುತ್ತರಿಸುತ್ತಲೇ ತನ್ನ ಕೊನೆಯ ಉಸಿರೆಳೆದ. ಸಾವಿನ ಸಮ್ಮುಖದಲ್ಲಿ ಎಂಥ ಅಪ್ರತಿಮ ಧೈರ್ಯ! ಮಹಾತ್ಮ ಬಾಲಕ ನಾರಾಯಣ ಹೀಗೆ ಒಂದು ದಂತಕಥೆಯಾದ. ಅವನ ನೆನಪು ದೇಶವಾಸಿಗಳ ಹೃದಯದಲ್ಲಿ ಇಂದಿಗೂ ಚಿರಸ್ಥಾಯಿಯಾಗಿ ಉಳಿದಿದೆ. ಸ್ವಾತಂತ್ರ್ಯ ಜೀವನದ ಜೀವನ ಬದುಕಿಗೆ ಸಾಧನ. ನೋಡ್ರಿ, ಅಭ್ಯಾಸ ನೋಡಿ. ಈಗ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇದು, ಬ್ರಿಟಿಷರಿಗೆ ಭಾರತವನ್ನ ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಗಾಂಧಿ ತಾತ, ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಗಾಂಧೀಜಿ. ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಯಾವುದು? ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆರಡು ಹತ್ತೊಂಬತ್ತು ನಲವತ್ತೆರಡು ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದು. ನಾರಾಯಣನ ತಾಯಿ ಏನೆಂದು ಮಗನನ್ನ ಹರಸಿದಳು? ದೇವರು ನಿನಗೆ ಒಳ್ಳೆಯದು ಮಾಡಲಿ, ದೇವರು ನಿನಗೆ ಒಳ್ಳೆಯದು ಮಾಡಲಿ, ದೇವರು ದೇವರು ನಿನಗೆ ಒಳ್ಳೆಯದು ಮಾಡಲಿ. ನಾರಾಯಣನು ಕೂಗಿದ ಘೋಷಣೆ ಯಾವುದು? ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಸರಿ, ಭಾರತ ಬಿಟ್ಟು ತೊಲಗಿ. ತೊಲಗಿ ಘೋಷಣೆಯನ್ನ ನಾರಾಯಣ ಕೂಗಿದ. ಸಾವಿನಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ಸ್ವರಾಜ್ಯವನ್ನ ಕೇಳಿದ. ಸ್ವರಾಜ್ಯ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು? ನೋಡ್ರಿ, ನಾರಾಯಣ ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲಿ ನೈದ ಖಾದಿ ಚಡ್ಡಿ, ಅಂಗಿ ಮತ್ತು ಗಾಂಧಿ ಟೋಪಿಯನ್ನ ಧರಿಸಿ ಸಿದ್ಧನಾದ. ಮತ್ತೆ ಬೀರುವಿನಲ್ಲಿದ್ದ ತ್ರಿವರ್ಣ ಧ್ವಜವನ್ನ ಹೊರತೆಗೆದು ಬೊಂಬಿಗೆ ಧ್ವಜವನ್ನ ಕಟ್ಟಿ ಅವನು ಅದನ್ನ ಸಿದ್ಧಗೊಳಿಸಿದ.
ನಾರಾಯಣನ ತಾಯಿ ಏಕೆ ಅಚ್ಚರಿಗೊಂಡ ಗೊಂಡಳು? ಪುಟ್ಟ ಬಾಲಕ ನಾರಾಯಣ ಬೇಗನೆ ಎದ್ದು ಸ್ನಾನ ಮಾಡಿ ಚಡ್ಡಿ ಅಂಗಿ ಎಲ್ಲವನ್ನ ಧರಿಸಿ ತ್ರಿವರ್ಣ ಧ್ವಜಕ್ಕ ತ್ರಿವರ್ಣ ಧ್ವಜವನ್ನ ಬೊಂಬಿಗೆ ಕಟ್ಟಿ ಅಮ್ಮ ಎಂದು ಜೋರಾಗಿ ಕೂಗಿದ. ನಿದ್ರೆಯಿಂದ ಎದ್ದ ತಾಯಿ ಮಗನನ್ನು ನೋಡಿ ಆಶ್ಚರ್ಯಪಟ್ಟರು. ಮೂರು, ಪೊಲೀಸರು ಸಿಟ್ಟಿನಿಂದ ಏಕೆ ಕುದಿಯುತ್ತಿದ್ದರು? ನಾರಾಯಣ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗುತ್ತಿದ್ದನು. ಇತರರು ಅವನ ಕೂಗನ್ನ ಪ್ರತಿಧ್ವನಿಸುತ್ತಿದ್ದರು. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ನೆಕ್ಸ್ಟ್, ಈ ಮಾತನ್ನ ಯಾರು ಯಾರಿಗೆ ಹೇಳಿದರು? ಒಂದು, ಎಲ್ಲಿಗೆ ಹೋಗುತ್ತಿರುವೆ ಮಗು? ನಾರಾಯಣನ ತಾಯಿ ತಾಯಿ ಯಾರಿಗೆ? ನಾರಾಯಣನಿಗೆ ಹೇಳಿದರು. ನಾರಾಯಣನಿಗೆ. ಯಾರಿಗೆ? ನಾರಾಯಣನಿಗೆ. ನಾರಾಯಣನಿಗೆ ಹೇಳಿದರು. ಅಮ್ಮ, ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ. ಯಾರು ಹೇಳಿದ್ರು? ನಾರಾಯಣ. ನಾರಾಯಣ ಹೇಳಿದ. ಯಾರಿಗೆ ಹೇಳಿದ? ತಾಯಿಗೆ. ನಾರಾಯಣನ ತಾಯಿಗೆ ಹೇಳಿದ. ನಿನಗೆ ಏನು ಬೇಕು ಎಂದು ಬ್ರಿಟಿಷ್ ಒಬ್ಬ ಬ್ರಿಟಿಷ್ ಅಧಿಕಾರಿ ಕೇಳಿದ. ಬ್ರಿಟಿಷ್ ಅಧಿಕಾರಿ ಅಧಿಕಾರಿ ಯಾರಿಗೆ ಕೇಳಿದ? ನಾರಾಯಣನಿಗೆ. ಆಸ್ಪತ್ರೆಯಲ್ಲಿ ಇದ್ನಲ್ಲವ ಅವಾಗ ನಾರಾಯಣನಿಗೆ. ನೆಕ್ಸ್ಟ್ ಭಾಷಾ ಚಟುವಟಿಕೆ ನೋಡಿ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಅಹಿಂಸೆ ಹಿಂಸೆ, ಕಿರಿಯ ಹಿರಿಯ, ಸಾಧ್ಯ ಅಸಾಧ್ಯ, ಬೇಕು ಬೇಡ. ಮಾದರಿಯಲ್ಲಿ ಸೂಚಿಸಿರುವಂತೆ ಪದ ಬಿಡಿಸಿ ಬರೆಯಿರಿ. ಧೈರ್ಯವಂತ ಧೈರ್ಯ ಪ್ಲಸ್ ವಂತ, ಗುಣವಂತ ಗುಣ ಪ್ಲಸ್ ವಂತ, ಗುಣ ಪ್ಲಸ್ ವಂತ, ಶೌರ್ಯವಂತ ಶೌರ್ಯ ಪ್ಲಸ್ ವಂತ, ಶೌರ್ಯ ಪ್ಲಸ್ ವಂತ, ಶಕ್ತಿವಂತ ಶಕ್ತಿ ಪ್ಲಸ್ ವಂತ, ಬುದ್ಧಿವಂತ ಬುದ್ಧಿ ಪ್ಲಸ್ ವಂತ, ಹಣವಂತ, ಹಣ ಪ್ಲಸ್ ವಂತ. ನೆಕ್ಸ್ಟ್, ಕೊಟ್ಟಿರುವ ಪದಗಳನ್ನ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಘೋಷಣೆ. ನಾರಾಯಣನು ತಾರಕ ಸ್ವರದಲ್ಲಿ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ ಮಾಡಿದ. ನಾರಾಯಣ ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ಬ್ರಿಟಿಷರೇ ಭಾರತ ಬಿಟ್ಟು, ನಾರಾಯಣ ಬ್ರಿಟಿಷರೇ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ತೊಲಗಿ ಎಂದು ಘೋಷಣೆ ಮಾಡಿದ, ಎಂದು ಘೋಷಣೆ ಘೋಷಣೆ ಮಾಡಿದ. ಅಹಿಂಸೆ. ಗಾಂಧಿ ತಾತ ಅಹಿಂಸೆಯ ಪರಿಪಾಲಕರಾಗಿದ್ದರು. ಗಾಂಧೀಜಿ ಅಹಿಂಸೆ ಪರಿಪಾಲಕರಾಗಿದ್ದರು. ಅಥವಾ ಇನ್ನೊಂದೇನು ಹೇಳ್ಬೋದಂದ್ರ, ಅಂಗುಲಿಮಾಲನನ್ನ ಭಗವಾನ್ ಬುದ್ಧರು ಅಹಿಂಸೆಯ ಮಾರ್ಗಕ್ಕೆ ತಂದರು. ಜೋರಾಗಿ, ನಾರಾಯಣ ಜೋರಾಗಿ ಘೋಷಣೆಗಳನ್ನ ಕೂಗಿದ. ನಾರಾಯಣ ಜೋರಾಗಿ ಘೋಷಣೆ ಕೂಗಿದ. ಇದನ್ನ ಬರಿಬೇಕು ಅಂತ ಏನಿಲ್ಲ, ನಾನು ಹಂಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಕೂಗಿದ. ಏನು ಸಿಗದೆ ಇದ್ರ ಇದನ್ನು ಬರಿ, ಕೂಗಿದ. ಆಶ್ಚರ್ಯ. ನಾರಾಯಣನ ಅಮ್ಮ ನಾರಾಯಣನ ಅಮ್ಮ ಅವನ ತಯಾರಿ ನೋಡಿ ಆಶ್ಚರ್ಯಪಟ್ಟರು. ಆಶ್ಚರ್ಯ ಪಟ್ಟರು. ಮೆರವಣಿಗೆ. ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡು ಆಗಸ್ಟ್ ಹದಿನೈದರಂದು ರಂದು ಮೆರವಣಿಗೆ ನಡೆಯಿತು.
ನಡೆಯಿತು. ನಾನು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಇದನ್ನ ಬರೀಬೇಕಂತ ಏನಿಲ್ಲ. ಈ ತರಾನು ಬರೀರಿ, ನಿಮ್ಗೆ ಯಾವ್ದು ಸಿಗದೆ ಇದ್ರೆ ಇದನ್ನ ಬರೀರಿ. ನೆಕ್ಸ್ಟ್, ಈ ಕೆಳಗಿನ ಪದಗಳಿಗೆ ಶಬ್ದಕೋಶದಿಂದ ಅರ್ಥ ಹುಡುಕಿ ಬರೆಯಿರಿ. ನೋಡ್ರಿ ಒಂದ್ಸರಿ ನೀವು. ನೆರವು ಅಂದ್ರ ಸಹಾಯ, ಹರಸು ಅಂದ್ರ ಹಾರೈಕೆ, ಅದ್ಭುತ ಕಸುಬು ಕೆಲಸ, ಅದ್ಭುತ ಅಂದ್ರ ಆಶ್ಚರ್ಯ ಪಡುವಂತದ್ದು. ಬಳಕೆ ಚಟುವಟಿಕೆ. ವೃತ್ತದೊಳಗಿನ ಪದವನ್ನ ಅದರ ಸಮಾನಾರ್ಥಕ ಪದಗಳೊಂದಿಗೆ ಗೆರೆ ಎಳೆದು ಜೋಡಿಸಿ. ಉಬ್ಬಸ, ಆನಂದ, ವಿಸ್ಮಯ, ವಿಸ್ಮಯ ಆಶ್ಚರ್ಯ, ಆ ವಿಸ್ಮಯ ಅಂದ್ರ ಆಶ್ಚರ್ಯ, ಅಚ್ಚರಿ. ಇದು ಕಾಡು ಅಂದ್ರ ಅಡವಿ, ಅಡವಿ, ಕಾಡು, ಅರಣ್ಯ ಸಮಾನಾರ್ಥಕ. ಸುಳಿವು ಅಂದ್ರ ಗುರುತು. ನೆಕ್ಸ್ಟ್ ಸುಳಿವು, ಕುರುಹು, ಕುರುಹು. ನೆಕ್ಸ್ಟ್ ಕೊಟ್ಟಿರುವ ಅಕ್ಷರ ಬಳಸಿ ಪದ ರಚಿಸಿ ಅಕ್ಷರ ಬಂಧ ಪೂರ್ಣಗೊಳಿಸು. ರಚನೆಯಾದ ಪದಗಳನ್ನ ಖಾಲಿ ಜಾಗದಲ್ಲಿ ಬರೆಯಿರಿ. ಇಲ್ಲಿ ಸಾ ಕೊಟ್ಟಾರ, ಖಾಲಿ ಜಾಗ ಉ ಸಾವು. ಇಲ್ಲಿ ನ್ಯ ನ್ಯ ನೋಡ್ರಿ, ನೆರವು, ನೆನಸು, ನೆನೆಸು, ನೆನೆಸು ಆಗತ್ತ. ಹಾ, ನೆರವು ಕರೆಕ್ಟ್. ನೆನೆಸು, ನೆನೆಸು, ನೆರವು ಆಯ್ತು. ಹರಸು, ರ ಇಲ್ಲೇ ಹರಸು, ರ ಹರಸು. ಪಣ, ನ ತಗೊಂಡಾಗ ಪಣ. ಪಯಣ, ಇನ್ನೊಂದೇನಂದ್ರ ಪಯಣ, ಹಣತೆ.
ಇಲ್ಲೇ ಖಾಲಿ ಜಾಗದೊಳಗೆ ಬರೀರಿ ಅಂತ ಹೇಳ್ಯಾರ, ಬರೀರಿ ಅದನ್ನ. ಈ ನೀನೀಗ ಪಠ್ಯವನ್ನ ಓದಿದ ಅನಂತರ ಹೇಗೆ, ಏಕೆ ಎಂಬ ಪ್ರಶ್ನೆಗಳಿಗೆ ಉತ್ತರಿಸುವ ಸಾಮರ್ಥ್ಯವನ್ನ ನಿನ್ನದಾಗಿಸಿಕೊಂಡಿರುವೆ ಅಲ್ಲವೇ ಅಂತ ಕೇಳ್ಯಾರ. ನಿಮ್ಗೆ ಇಷ್ಟು ಬಂದೈತಲ್ಲ, ಬಂದೈತಿ ಅನ್ಕೊಂತೀನಿ. ಈ ಪಾಠ ಅಂದ್ರೆ ಈಗ ಶಾಲೆಯಲ್ಲಿ ಒಂದ್ಸರಿ ಕೇಳಿರ್ತೀರಿ, ಈಗನೂ ಒಂದ್ಸರಿ ನೋಡಿದ್ರಿ ಅಂದ್ರೆ ರಿವಿಷನ್ ಪೂರ್ತಿ ಆಗಿರುತ್ತ, ನಿಮ್ಗೆ ಈ ಪಾಠ ಬಂದಿರುತ್ತ, ನೀವೀಗ ಉತ್ತಮ ವಿದ್ಯಾರ್ಥಿ ಆಗಿದ್ದೀರಿ. ಇದಿಷ್ಟು ಈ ಪಾಠದಲ್ಲಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ. ನೀವಿನ್ನೂ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದ ವಿಡಿಯೋಗಳನ್ನ ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡೆಯುತ್ತೀರಿ.